ನಾ ಪ್ರೀತ್ಯಾಗ ಮೋಸಿಲ್ಲ ಗೆಳತಿ ನಂಬು ನೀ ನನ್ನ, ನೀನು ಇಲ್ಲದ ನನ್ನ ಬದುಕು ದಿಕ್ಕ ತಪ್ಪೈತಿ ನೋಡಿನ್ನ.
ಎಲ್ಲ ಹುಡುಗರು ಈ ರೀತಿ ಹೇಳುತ್ತಾರ ನೋಡಿನ್ನ, ನಿನ್ನ ಪ್ರೀತಿ ನಂಬಲ್ಲ ಅಲ್ಲ ಹುಚ್ಚ ನಡಿಯಿನ್ನ.
ಓ ನನ್ನ ಗೆಳತಿ ನೀ ನನ್ನೊಡತಿ,
ಪ್ರೀತಿ ಮಾಡಿದ ಗೆಳೆಯ ಇನ್ನು ನಾನು ಕಲಿಬೇಕ, ನೀ ನನ್ನ ಪ್ರೀತಿ ಮಾಡಿದ ಗೆಳೆಯ ನಾನು ಹೆಂಗ ಮಾಡಬೇಕ?
ಮನಸ್ಸು ಕೆಡಿಸಿದಿ ನೀಗ,
ಪ್ರೀತಿ ಹುಟ್ಟಿಸಿದಿ ಮನದಾಗ,
ಮನಸ್ಸು ಕೆಡಿಸಿದಿ ನೀಗ, ಪ್ರೀತಿ ಹುಟ್ಟಿಸಿದಿ ಮನದಾಗ. ನನ್ನ ಹೃದಯದ ಅರಮನೆಗೆ ನೀನ ಗೆಳತಿ ಮಹಾರಾಣಿ, ನನ್ನ ಉಸಿರಿನ ಪ್ರತಿಕಣವು. ಬರ್ಲಿ ಜೋರ ಚಪ್ಪಾಳೆ. ಯಾರ್ ಚಪ್ಪಾಳೆ ಹೊಡೆದಿಲ್ಲ ನಿಮ್ಮ ನಿಮ್ಮ ಮನೆದೇವ್ರ ಹಾನಿ. ಆಡದ್ರ ಹೊಡ್ರಿ, ಬಿಡ್ರಿ ಬಿಡ್ರಿ. ಯಾರ್ ಚಪ್ಪಾಳೆ ಹೊಡೆದಿರಿ ಆ ವಿಘ್ನ ವಿನಾಶಕ ನಿಮಗ ಆಯುಷ್ಯ ಆರೋಗ್ಯ ಸಿರಿ ಸಂಪತ್ತು ಕೊಟ್ಟ ಕಾಪಾಡ್ಲೇವ.
ಹಾ ಹಾ
ಯಾರ್ ಚಪ್ಪಾಳೆ ಹೊಡಿಲಾರ್ದ ಇಷ್ಟ ಹೇಳಿದ್ರು ಸುಮ್ಮ ಕೂತಿರಿ, ಆ ಭಗವಂತ ಲಗುನ ನಿಮ್ಮನ್ನ
ಹಾ ಹಾ ಏನ್ ನೋಡ ಹಂಗ್ಯಾಕ ಏನಂದಿನಿ?
ಚಪ್ಪಾಳೆ ಹೊಡೆದಂತ ಶಕ್ತಿ ಕೊಡ್ಲಿ ಅಂತ ನಾ ಹೋಗಿ ಕೇಳಿ ಬರ್ತೀನಿ ಸರ್.
ಹಂಗಾರೆ ಹೇಳು, ಪನಿ ಬಾಯಿ ತರಿಸಿದ್ದಿಲ್ಲ. ಓಕೆ, ಬರ್ಲಿ ಜೋರಾದ ಚಪ್ಪಾಳೆ.
ಓಕೆ, ಬರ್ಲಿ ಜೋರ ಚಪ್ಪಾಳೆ.
ಈಗ ವೇದಿಕೆ ಬರಮಾಡಿಕೊಳ್ಳೋಣ ನಮ್ಮ ತಂಡದ ಖ್ಯಾತ ನೃತ್ಯಗಾರ್ತಿ, ಜೀ ಕನ್ನಡ ವಾಹಿನಿಯ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಖ್ಯಾತಿಯ ಹೆಮ್ಮೆಯ ನೃತ್ಯಗಾರ್ತಿ.
ದಿಕ್ಕೇಡಿ.
ದಿಕ್ಕೇಡಿ ಅಲ್ಲ, ನಾ ಡಿಕೇಡಿ. ದಿಕ್ಕೇಡೆ ಹೊಡಿತಾಳಕ್ಕೆ ಬಂದನು.
ನಾ ಏನಂತ ನೀವ್ ಹೇಳ್ರಿ.
ಜೀ ಕನ್ನಡ ವಾಹಿನಿಯ ಖ್ಯಾತ DKD ಖ್ಯಾತಿ.
ಜೀ ಕನ್ನಡ ವಾಹಿನಿಯ ಖ್ಯಾತ ದಿಕ್ಕೇಡಿ
ಅಣ್ಣ ನೀನು ಕಾಯಿ ನಮಸ್ಕಾರ ಅಣ್ಣ, ನೀವು ಕೊಡುವ. ವೇದಿಕೆ ಬರಮಾಡಿಕೊಳ್ಳೋಣ ತಂಡದ ನೃತ್ಯಗಾರ್ತಿ ನಮ್ಮ ವರ್ಷ ಫ್ರಮ್ ಹೊಸಪೇಟೆ.
ಫ್ರಮ್ ಧಾರವಾಡ.
ಹೊಸಪೇಟೆ. ಓಕೆ, ಈಗ ಒಂದು ಡ್ಯಾನ್ಸ್ ಇರುತ್ತೆ ನೋಡಿ, ಎಂಜಾಯ್ ಮಾಡಿ.
ಈ ಡ್ಯಾನ್ಸ್ ಮುಗ್ದಿಂದ ಮತ್ ಸವಾಲ್ ಅದಾವ್ರಿ, ನಾ ಯಾರು ಹೋಗ್ಬೇಡ್ರಿ. ವಿಶೇಷ ಬಂಗಾರ ಸಾಮಾನ ಬೆಳ್ಳಿ ಸಾಮಾನ ಅದಾವು. ಒಂದ್ ತೊಂದ್ರ ಒಂದ್ ಫ್ರೀ. ಅಲ್ಲ ಸವಾಲ್ ಸವಾಲ್ ನಾನು ಅಂದ ದಿಕ್ಕೇಡಿ
ಓಕೆ, ಗೆಳತಿ ಹೇಳಿದ್ದಳು ಯಾವುದೇ ಕಾರಣಕ್ಕೂ ನೀ ನನಗೆ ಕೈ ಕೊಡಬೇಡ ಎಂದು.
ನನ್ನ. ಆಹಾ,
ಅದಕ್ಕಾಗಿ ಅವಳು ನೀರಲ್ಲಿ ಮುಳುಗಿ ಸಾಯ್ತಿದ್ದರೂ ನಾ ಅವಳಿಗೆ ಕೈ ಕೊಡಲೇ ಇಲ್ಲ. ಓಕೆ,
ಬೆಂಕಿ ಸರ್, ಅದಕ್ಕ ಗೋವಾಕ್ ಹೋಗ್ಕಿರಿ.
ಡ್ಯಾನ್ಸ್ ಮಾಡಿರೋ ನಮ್ಮ ಜೀ ಕನ್ನಡ ವಾಹಿನಿಯ DKD ಖ್ಯಾತಿಯ ನಮ್ಮ ವರ್ಷ ಫ್ರಮ್ ಧಾರವಾಡ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ, ಅಮೃತ್ ಚೋಪಡೆ ಅವರು ಈ ನೃತ್ಯವನ್ನು ಮೆಚ್ಚಿ 201 ರೂಪಾಯಿ ಕಾಣಿಕೆ ನೀಡಿದ್ದಾರೆ.
Thank you sir.
Okay ಹುಡುಗಿ, ನೀ ಕುಣಿ ಹಾಕತ್ರ ನಿನ್ನ ಕಾಲ ನೆಲಕ್ಕೆ ಹತ್ತುದಿಲ್ಲ. ಹುಡುಗಿ, ನೀ ಕುಣಿ ಹಾಕತ್ರ ನಿನ್ನ ಕಾಲ ನೆಲಕ್ಕೆ ಹತ್ತುದಿಲ್ಲ. ನಿನ್ನ ಡ್ಯಾನ್ಸ್ ನೋಡಿ ಇವತ್ತು ನಮ್ಮ ಲೋಕಾಪುರದ ಹುಡುಗರಿಗೆ ನಿದ್ದಿನ ಹತ್ತುದಿಲ್ಲ ಹುಡುಗಿ, ನಿದ್ದಿನ ಹತ್ತುದಿಲ್ಲ.
ಸರ, ಈ ಮಾತು ಅನ್ನಕ್ ಹೋಗ್ಬೇಡ್ರಿ.
ಯಾಕಣ್ಣ?
ದಿನ ಬೆಳಕರದ್ರೆ ಎಂತೆಂತ ಫಿಗರ್ ನೋಡಿದ್ರೆ ಏನೂ ಅನಿಸಿಲ್ಲ ನಮಗ. ಏನ್ ಇದೇ ಯಾವ ಲೆಕ್ಕರಿ ಸರ?
ಅಣ್ಣ, ನೀ ಸ್ಮಾರ್ಟ್ ಅದಿ, ನಿನಗೂ ಅಣ್ಣ ಅದು ನಾ ಹೇಳಿದ್ದು ನನಗ.
ಹೆಂಗ್ ವಿಚಾರ ಮಾಡ್ತೀರಿ ಅಣ್ಣ? ನೀ ಒಟ್ಟು ಮೊಬೈಲ್ ಬಿಡಬೇಡಿ ಆಯ್ತು. ನೀ ನಾ ಆಗೇಲಿಂದ ನಿನ್ನ ಅಬ್ಸರ್ವ್ ಮಾಡತ್ತೀನಿ. ಬರೀ ಅಕ್ಕಿಗೆ ಒಬ್ಬಾಕಿಗೆ ಅಕ್ಕಿ ಒಬ್ಬಾಕಿಗೆ ಅಟ್ಟ ಜೂಮ್ ಹಾಕ ಹತ್ತೀನಿ. ನಮಗೇನು ಹುಳ ಹತ್ತೇವಪ್ಪ? ಹೆಂಗೋ ಅಣ್ಣ, ನೀ ಎಟ್ಟು ಬರಿಗಟ್ಟಿ ಹತ್ತೀನ?
ಬಿಡ ಅಣ್ಣ, ಪಾಪ ಮಂದ್ಯಾಗೆಲ್ಲ ಎಲ್ಲರ ಹೆಸರು
ಅಲ್ರಿ ಗಣಮಗ ನಮಗ್ ಸಪೋರ್ಟ್ ಮಾಡಿ ಎಟ್ಟು ಹಟ್ಟಿರ್ಬೇಕು ನಂದ.
ನೆಟ್ ಖಾಲಿ ಮಾಡಿಟ್ಟ ನನ್ನ ಇವತ್ತು.
ಕಾಡ್ ಇಲ್ಲರ ಹುಲಿ ನಂಬ ದೋಸ್ತ, ಈ ಮೇಕಪ್ ಹಚ್ಚು ಹುಡುಗ್ಯಾರ ನಂಬಾಡ್ನಿ.
ಹಾ ಹೌದು.
ನಂಬಿದ್ರ ಅಲ್ಲಿ ಆಗೈತ್ ನೋಡ್, ನಮ್ಮ ಗುರುಗಳು ತಲಿ ಹಂಗಾಗತ್ ಮತ್ತ.
Thank you so much. ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಈಗ ಮತ್ತೆ ನಮ್ಮ ಮಲ್ಲು ತಟ್ಟಿಯವರು ಇನ್ನೊಂದು ಗೀತೆಗೆ ಧ್ವನಿಯಾಗಲಿದ್ದಾರೆ, ಕೇಳಿ ಆನಂದಿಸಿ. ಮುದ್ದೇಬಿಹಾಳದ ಹೆಮ್ಮೆಯ ಗಾಯಕರು ನಮ್ಮ ಮಲ್ಲು ತಟ್ಟಿಯವರ ಧ್ವನಿಯಲ್ಲಿ ಈಗ ಮುಂದಿನ ಗೀತೆ ನನ್ನ ಲವ್ ಮಾಡಿ ಬಿಟ್ಟು ಹೋಗ್ಯಾಳೋ ನಮ್ಮ ಗೆಳೆಯಾಗ ಸಟ್ಟಾಗ್ಯಾಳೋ ಈ ಗೀತೆಯನ್ನ ಈಗ ಮಲ್ಲು ತಟ್ಟಿಯವರು ಸಹಸ್ರಾರು ಅಭಿಮಾನಿ ಬಳಗವನ್ನು ಹೊಂದಿರುವಂತಹ ಹೆಮ್ಮೆಯ ಕಲಾವಿದರು ಮಲ್ಲು ತಟ್ಟಿಯವರ ಧ್ವನಿಯಲ್ಲಿ ಈಗ ಅವರ ಗೀತೆ ಕೇಳಿ ಆನಂದಿಸಿ. ಹಿಂದಕಿನ ಹಿರಿಯರು ಹೇಳ್ತಿದ್ರು, ಶಾಲೆ ಕಲಿತ ನಾರಿ ದೇಶಕ್ಕೆ ದಾರಿ.
ವಾವ್.
ಹಿಂದಕಿನ ಹಿರಿಯರು ಹೇಳ್ತಿದ್ರು, ಶಾಲೆ ಕಲಿತ ನಾರಿ ದೇಶಕ್ಕೆ ದಾರಿ.
ಆಹಾ.
ಆದ್ರೆ ಈಗಿನ ಹುಡುಗರು ಹೇಳ್ತಾರ, ಶಾಲೆ ಕಲಿತ ನಾರಿ
ಪಾನ್ ಶಾಪ್ ಕಾಕನ್ ಜೊತೆ ಪರಾರಿ.
ಹಾ, ಹಾಡೋಣ್ರಿ ಅಣ್ಣ.
ಹಾ,
ಯಾರ್ಯಾರು ಪಾರಿವಾಳ ಆರೋಗ್ಯ ಇಲ್ಲ? ಏ ಹೊಸು ನಮ್ಮ ಮಂದಿನ ಬಾಳ ಐತಿ. ಲವ್ ಮಾಡಿ ಮಾಡಿದ್ಯಾ ನಂದೊಂದ್ ಆ ಬಾರವಣ ನಿಂದು ಆರೋಗ್ಯ ಐತೆ.
ನಿಂದೊಂದ ಅಲ್ಲ, ನಂದೊಂದ್ ತಪ್ಪ, ನಂದೊಂದ್ ತಪ್ಪ.
ಹಾ, ಓಕೆ, ಹಾಡೋಣ್ರಿ ಅಣ್ಣ. Okay, tracks.
ಏ ಅದನ್ನೇ ಪೂರ ಹೇಳ, ಏನ ಹೇಳತ್ತಿದ್ದಿಲ್ಲ ಅಣ್ಣ. ದಯವಿಟ್ಟು ರಿಕ್ವೆಸ್ಟ್ ಅಣ್ಣ, ಕಾರ್ಯಕ್ರಮ ನೋಡ್ರಿ, ಎಂಜಾಯ್ ಮಾಡ್ರಿ. ಗಿಡದಾಗ ಕೂತಾರೋ ಮ್ಯಾಗ ಕೂತಾರೋ ಅಲ್ಲಿ ಲೈನ್ಸ್ ಅದಾವಣ್ಣ, ವೈರ್ ಅದಾವು, ದಯವಿಟ್ಟು ಅರ್ಥ ಮಾಡ್ಕೋರಿ. ಹೊಳ್ಳಿ ಹುಟ್ಟಿ ಬರಕ್ಕಿದು ಹುಲ್ಲು ಜೀವ ಅಲ್ಲಣ್ಣ. ಒಮ್ಮೆ ಬಂದೀವಿ ಭೂಮಿ ಮ್ಯಾಗ. ಈ ಕಾರ್ಯಕ್ರಮ ಇಲ್ಲ ಅಂದ್ರೆ ಇನ್ನೂ 10 ಕಾರ್ಯಕ್ರಮ ಎಲ್ಲಾರ ಬಂದು ನೋಡ್ತೀರಿ, ಜೀವ ಕಳ್ಕೊಂಡಿದ್ದು ಹೊಳ್ಳಿ ಸಿಗೋದಿಲ್ಲ ಅಣ್ಣ ಜೀವ. ದಯವಿಟ್ಟು ಅರ್ಥ ಮಾಡ್ಕೋರಣ್ಣ, ಹುಷಾರು ಕೊಡ್ರಿ. ಕಾರ್ಯಕ್ರಮ ನೋಡಾಕ್ ಬಂದಿರಿ, ಜೋಪಾನವಾಗಿ ನೋಡ್ರಿ. ಯಾಕಂದ್ರ ನಮ್ಮ ಸಂಬಂಧ ನಮ್ಮ ನಂಬ್ಕೊಂಡು ತಂದೆ ತಾಯಿ ಹೆಂಡ್ರು ಮಕ್ಕಳು ಮನ್ಯಾಗ ಕಾಯ್ತಿರ್ತಾರ ಅನ್ನೋ ತಲೆಯಾಗಿರ್ಲಿ ನಾಟ. Okay, thank you. ನಾ ಇನ್ನ ತಗೋಣ, ನನಗಿದ ಬೇಕಾ ಸೌಂಡ್?
ಬಿಟ್ಟು ನನ್ನ ಗೆಳೆಯಾಗ ಸಟ್ಟಾಗ್ಯಾಳು.
ಪಾಕಿಟ ನೋಡಿ ಕಣ್ಣ ಹೊಡೆದಾಳೋ,
ಬಾಲೆ ಬಿಸಿಕೀಟ ತಿನಿಸೋಗ್ಯಾಳು.
ದೋಸ್ತ ಬ್ಯಾಡೋ ದೋಸ್ತ ಹೇಳೋ ಮಾತ ಕೇಳೋ, ನನ್ನ ಹಾಳ ಮಾಡಿ ನಿನ್ನ ಹಿಡದಾಳೋ.
ನಾವಲ್ಲೆಂದ್ರು ಲವ್ ಮಾಡ್ಯಾಳು, ಹಗಲು ರಾತ್ರಿ ಅನ್ನದ ನನ್ನ ಕಾಡ್ಯಾಳು.
ದೋಸ್ತ ಬ್ಯಾಡೋ ದೋಸ್ತ ಹೇಳ ಮಾತ ಕೇಳೋ, ನನ್ನ ಹಾಳು ಮಾಡಿ ನಿನ್ನ ಹಿಡದಾಳೋ. ಹೌದು.
ಬಾಳ ದೂರಿಲ್ಲ ಅಕ್ಕಿಯ ಊರ, ನಮ್ಮೂರಿಂದ 4
ಕಿಲೋಮೀಟರ.
ಮನಸ್ಸ ಇಲ್ಲ ಬದುಕಕ ಚೂರ, ಅದಕ ಕುಡಿತೀನಿ ದಿವಸಕ ಯಾಡ ಕ್ವಾಟರ. ಆಗೆಳ ದೂರ ಮರತಳ ಪೂರ, ಯಾರಿಲ್ಲ ಆಸರ ಆಗೈತಿ ಬಾಳ ಬ್ಯಾಸರ. ಆಗತೀನಂತ ಹೇಳಿತು
ಸೂಜಿಗಿದಾರ ನನ್ನ ಲವ್ ಮಾಡಿ ಬಿಟ್ಟೋಗ್ಯಾಳೋ, ನನ್ನ ಗೆಳೆಯಾಗ ಸತ್ತಾಗ್ಯಾಳೋ. ಪಾಕಿಟ ನೋಡಿ ಕಣ್ಣ ಹಡದಾಳೋ, ಬಾಲ್ಯ ಬಿಸಿಗೀತ ತಿನಿಸೋಗ್ಯಾಳೋ. ದೋಸ್ತ ಬ್ಯಾಡೋ ದೋಸ್ತ ಹೇಳ ಮಾತ ಕೇಳು, ನನ್ನ ಹಾಳು ಮಾಡಿ ನಿನ್ನ ಹಿಡದಾಳೋ.
ಮರಿದಿಲ್ಲ ಅಂದಿಲ್ಲೋ
ಕಡೆತನ
ಬಿಟ್ಟೋಗ್ಯಾಳೋ ನೋಡಿ ನನ್ನ
ಬಡತನ,
ನನಗ ಇಲ್ಲ ಮೊದಲ ಸಿರಿತನ. ಹೊಲದಾಗ ಜೋಡೆತ್ತ ಕಟ್ಟಿ ನಾ ದುಡಿತೇನ ಅಂತಿದ್ಲು ಚಿನ್ನ ನನಗ ಆಗತೀನಿ ಆಗಿದ್ಲು ಕಣ್ಣ ಮನಸ್ಸಿಗೆ ಹಚ್ಚಳ
ಬೆನ್ನ, ಬಣ್ಣ,
ಕಡಿಗೂ ಕೊಟ್ಟಾದು ನನಗ ಮಣ್ಣ.
ನನ್ನ ಲವ್ ಮಾಡಿ ಬಿಟ್ಟೋಗ್ಯಾಳೋ, ನನ್ನ ಗೆಳೆಯಾಗ ಸತ್ತಾಗ್ಯಾಳೋ. ಪಾಕಿಟ ನೋಡಿ ಕಣ್ಣ ಹೊಡೆದಾಳೋ, ಬಾಲ್ಯ ಬಿಸಿಗೀಟ ತಿನಿಸೋಗ್ಯಾಳೋ. ದೋಸ್ತ ಬ್ಯಾಡೋ ದೋಸ್ತ ಹೇಳ ಮಾತ ಕೇಳು, ನನ್ನ ಹಾಳು ಮಾಡಿ ಗೋವ ಹಿಡದಾಳೋ. ತಾಜ ಮಹಲ
ಅಕ್ಕಿ ಸಲವಾಗಿ ಮಾಡೆನ
ತುಂಬ ಸಾಲ,
ಕೊಂಡ ಹೋಗಲೇನ ಅಕ್ಕಿ ನನ್ನ ಜೈಲ.
ಅದೇ ತಲೆ ಕೆಡಿಸ್ಕೋಬೇಡ.
ಕೊಡಲಾಕ ಬರತಿ ಇಲ್ಲೋ ನನಗ ಬೇಲ. ತಪ್ಪಿದ್ದರ ಗೆಳೆಯ ನನ್ನ ಕೊಲ್ಲ, ಮೋಸದ ಹುಡುಗ್ಯಾರ ನನಗ ಬೇಕಾಗಿಲ್ಲ.
ಹೇಳಿದೆ.
ದೋಸ್ತಿನ ಆಸ್ತಿ ಬ್ಯಾರೆ ಏನೂ ಇಲ್ಲ.
ನನ್ನ ಲವ್ ಮಾಡಿ ಬಿಟ್ಟೋಗ್ಯಾಳು,
ನನ್ನ ಗೆಳೆಯ ಸಟ್ಟಾಗ್ಯಾಳು.
ಏ ಇಟ್ಟ ನೋಡಿ ಕಣ್ಣ ಹೊಡೆದಾಳು.
ದೋಸ್ತ ಪಾರ್ಲೆ ಬಿಸ್ಕೀಟ ತಿನ್ನಿಸೋಗ್ಯಾಳು.
ದೋಸ್ತ ಬ್ಯಾಡೋ ದೋಸ್ತ, ಹೇಳೋ ಮಾತ ಕೇಳು, ನನ್ನ ಹಣ ಮಾಡಿ ಅವನ ಹಿಡದಾಳು.
ಓಕೆ, ತುಂಬಾ ತುಂಬಾ ಧನ್ಯವಾದಗಳು ಮಲ್ಲು ಶೆಟ್ಟಿ ಅವರಿಗೆ. ಹಾಗೆ ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇನ್ನೊಂದು ಗೀತೆ ಆದ ನಂತರ ಮತ್ತೆ ನಮ್ಮ ಸವಾಲ್ ಕಾರ್ಯಕ್ರಮವನ್ನ ಮುಂದಡೆಸ್ಕೊಂಡು ಹೋಗೋಣ.
ಓಕೆ, ಕೇಳಿಗ ಮತ್ತೊಂದು ಅದ್ಭುತವಾದ ಗೀತೆ. ಅಣ್ಣ ದಯವಿಟ್ಟು ಚಪ್ಪಾಳೆ ಹೊಡ್ರಿ. ನೀವು ಸೈಲೆಂಟ್ ಕೂತ್ರೆ ಕೆಲಸ ಆಗೋಲ್ಲ. ಬರ್ಲಿ ಜೋರ ಚಪ್ಪಾಳೆ ಬರ್ಲಿ. ಆಧಾರ್ ಕಾರ್ಡ್ ಮಂದಿ ಅಲ್ಲ, ಬರ್ಲಿ ಜೋರ ಚಪ್ಪಾಳೆ. ಅಯ್ಯೋ ಯವ್ವ, ಆಧಾರ್ ಕಾರ್ಡ್ ಆಗಿಂದ ಎಷ್ಟರ ಬೆಲೆ ಬಾಳಕತ್ರಿ ಅವ್ ನೀವು. ಅಲ್ಲ ಹೊಡ್ರಿ ಬೇ ಯವ್ವ ಚಪ್ಪಾಳೆ ನೀಟ್ ಕೇಳ್ಕೊಳ್ಳ ಹತ್ತಿನ. ನಮ್ಮ ಹುಲಿಗಳು ನೋಡಿ ಈಗ. ಏ ಹುಲಿಗಳು, ನಾವು ಕಷ್ಟದ ಸುಖ ಆಗಿರೋರ್ ನೀವಪ್ಪ ದೋಸ್ತಿನ ಬ್ಯಾಂಕ್ ಬಬಲಾದಿ. ಬರ್ಲಿ ಜೋರ ಚಪ್ಪಾಳೆ, ಬರ್ಲಿ ಜೋರ ಚಪ್ಪಾಳೆ ತಾಯಿಂದ್ರು. Thank you. ಕೈ ಇದ್ದಾರ ಚಪ್ಪಾಳೆ ಹೊಡ್ರಿ, ಅಂಗವಿಕಲ್ ಇದ್ದಾರ ಸುಮ್ ಕುಂದ್ರಿ ಅಂತ ಹೇಳ್ತಾ. ಹೌದು, ರಾತ್ರಾಗ ಹೋಗಿದ್ನ್ಯ ಬಿದ್ದ ಸಾಯಾಕ, ನನ್ನ ಜೀವದ ಗೆಳೆಯಾರು ಇದ್ರ ಕಾಯಾಕ. ಒಡಬದ ಬಂದಿನಿ ನಿಮ್ಮ ಊರ ಸನಿಕ, ನಾಳಿಗೆ ನಿನ್ನ ಮದುವೆ ನಿಂದರ ಸಾಕ. ಮೊದಲ ಸಿಕ್ಕಿದಿನಿ ಹೇಳಲಿಲ್ಯಾಕ, ಹುಡುಗರ ಬುದ್ಧಿ ನನಗ ತೋರಿಸಿದ್ಯಾಕ, ಕನಸಿನ ಗೂಡ ಕೆಡವಿದ್ಯಾಕ. ಚಿನ್ನದ ಗೊಂಬಿ ಅಂತ ನಿನ್ನ ಪ್ರೀತಿ ಮಾಡೇನಲ್ಲ, ನಿಮ್ಮ ಮನೆ ಮಂದಿ ಎಲ್ಲ ಸೇರಿ ಮೋಸ ಮಾಡ್ಯಾರಲ್ಲ. ದೂರನ ಗೆಳತಿ ಬಾಳ ನೆನಪಿಗೆ ಬರತಿ, ನನ್ನ ಜೀವ ತಗಿಲಾತಿ. ಬಾಳ ದಿವಸದ ಬಾಳು ಬದುಕು ಜೀವನದಾಗ ನನ್ನ ನೀ ಹೆಂಗ ಮರತಿ.
ನಾವಿಬ್ಬರು ತಿರುಗಿದ ಜಾಗಕ್ಕೆಲ್ಲ ಕೇಳಿದರ ಏನ ಹೇಳಲೆ ನೀನೇ ಇಲ್ಲ.
ತಲೆಯಾಗ ನಿನ್ನ ಬಿಟ್ಟರ ಬ್ಯಾರೇ ಇಲ್ಲ, ಬ್ಯಾಸರಾಗಿ ಹೋಗಿ ನಾ ಮನಿ ಮಂದಿಗೆಲ್ಲ ನಿನ್ನ ಮರತ ಬದುಕಾಕ ಯಾಕೋ ಮನಸ ಕೇಳೋದಿಲ್ಲ.
ಚಿನ್ನದ ಗೊಂಬೆಯಂತೆ ನಿನ್ನ
ಪ್ರೀತಿ
ನಿಮ್ಮ ಮನಿ ಮಂದಿ ಎಲ್ಲ ಸೇರಿ ಮೋಸ ಮಾಡ್ಯಾರಲ್ಲ.
ಕರೆಯಲಾಕ ಬಂದಿದಿ ಮಧ್ಯಾಹ್ನದಾಗ, ಇದ್ನ ನಾನು ಹೊಲದಾಗ, ಹಾದಿಗೆ ಬರುದರೊಳಗ ಹಾದಿ ಆಗಿಂದಾಗ ಗಟ್ಟಿಯಾಗಲಿಲ್ಲ ನನಗ. ನಿನ್ನ ಮದುವೆಗೆ ಹೇಳಿದ್ದಿ ಮಂದಿಗೆಲ್ಲ, ಮನಸ ಕೊಟ್ಟವಗ್ಯಾಕ ಹೇಳಲಿಲ್ಲ. ಸಿಟ್ಟಾದರೂ ಏನಿತ್ತ ನನ್ನ ಮ್ಯಾಲ, ಕುಡಿಸಿದರು ಕುಂತಿನ ವಿಷದ ಹಾಲ, ಬಿದ್ದರೂನು ಉರಿ ಬಿಸಿಲ ಕಣ್ಣಿಗೆ ಬರಿ ಕತ್ತಲ.
ರಾತ್ರ್ಯಾಗ ಹೋಗಿದ್ಯ ಬಿಟ್ಟ ಸಾಯಕ, ನಿಮ್ಮ ಜೀವದ ಗೆಳೆಯರು ಇದ್ರ ಕಾಯಕ.
ಈಗ ಅಣ್ಣ ವಿಡಿಯೋ ಮಾಡತ್ತ. ವರ್ಷಕ್ಕೆ ಒಮ್ಮೆ ದಸರಾ ಮಾಡಿದಿ ಬಲು ಬ್ಯಾಸರ, ಮಾಡಿ ಬಾರ ಅವಸರ, ಬಳಿಯ ದಂಡಿಯ ತೀರ ಎಲ್ಲ ಹಚ್ಚ ಹಸುರ, ನೆನಪ ಬರತೈತಿ ನಿನ್ನ ಹೆಸರ. ಕೃಷ್ಣ ತೀರದ ಹುಡುಗನ ಊರಿಗೆ ಬಾ, ಗೆಳತಿಯ ನೆವ ಮಾಡಿ ತ್ವಾಟದ ಕಡವ, ಮದುವ್ಯಾದರು ಮೊದಲಿನ ಗೆಳತಿಯಾಗಿ ಬಾ, ನಮ್ಮ ಪ್ರೀತಿಗೆ ಸಾಕ್ಷಿನ ಸಾಯಿ ಬಾಬಾ. ಏನಾದರೂ ಆಗಲಿ ಮಾರಿ ನೋಡತನವ. ರಾತೋ ರಾತ್ರ್ಯಾಗ ಹೋಗಿದ್ನ್ಯಾ ಬಿದ್ದ ಸಾಯಕ, ನನ್ನ ಲೋಕಪುರ ಗೆಳೆಯರು ಇದ್ರ ಕಾಯಕ. ಯಾಕ ಗಂಡನ ಬಿಡತೀಯಾಕ, ನನ್ನ ನಿನ್ನ ನಡಬರಕ, ಕೊಟ್ಟಾರ ನಿನ್ನ ಮುಧೋಳ ತಾಲೂಕು ಬಿಟ್ಟ, ಹುಡುಕಾಡಿಕೊಂಡು ಬರಲೆಂಗ ನೀರು ಮೆತ್ತ, ನಿನ್ನ ಗಂಡ ಕೊಟ್ಟರು ನಿಂಗ ಬೇಕಾದ ಕಷ್ಟ, ಬರಬೇಡ ನಿನ್ನ ಗಂಡನ ಮನಿ ಒಟ್ಟ ಬಿಟ್ಟ, ಬಾಳ ಮಾಡ ನನ್ನ ಗೆಳತಿ, ನನ್ನ ಮ್ಯಾಲಿನ ಪ್ರೀತಿ ಸುತ್ತ. ರಾತೋ ರಾತ್ರ್ಯಾಗ ಹೋಗಿ ಬಿದ್ದ ಸಾಯಕ, ನನ್ನ ಜೀವದ ಗೆಳೆಯರು ಇದ್ರ ಕಾಯಕ. ಆಗಿದ್ದ ಮ್ಯಾಲಿನ ದೇವರು ನಮ್ಮನು ಅಗಲಿಸಿ ಬಿಟ್ಟ, ಹೋಗುವ ಹಾದಿಗೆ ಗೆಳತಿ ಬಿಟ್ಟ ಕೊಡಿಸಿದ ಬಳಿಗಳನ್ನೆಲ್ಲ ಜಜ್ಜಿ ಇಟ್ಟ ಹೋಗೋದಿತ್ತ ನೀ.
ಚಿನ್ನದ ಗೊಂಬಿ ಅಂತ ನಿನ್ನ ಪ್ರೀತಿ ಮಾಡಿದ್ದೆಲ್ಲ, ನಿಮ್ಮ ಮನಿ ಮಂದಿ ಎಲ್ಲ ಸೇರಿ
ಮೋಸ ಮಾಡ್ಯಾರಲ್ಲ. So much thank you.
Okay, ತುಂಬಾ ತುಂಬಾ ಧನ್ಯವಾದಗಳು ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರಿಗೆ, ಹಾಗೆ ನಮ್ಮ ವಿಜಯ್ ಸರ್ ಅವರಿಗೆ ಧನ್ಯವಾದಗಳು. ಈಗ ಮತ್ತೆ ಸವಾಲ್ ಕಾರ್ಯಕ್ರಮ.
ಸವಾಲ್ ಸರ್.